ಯಾಕೆ ಗಂಡು ಮಕ್ಕಳು ಯಾವ ವಯಸ್ಸಿನಲ್ಲ ಚಂದ ಕಾಣ್ತಾರೆ ಹೆಣ್ಣು ಮಕ್ಕಳು ಚಂದ ಮಾಡ್ಕೊಡು ಮಾಡ್ಕೊಡೋ ಹೆಣ್ಣು ಮಕ್ಕಳು ಚಂದ ಕಾಣಬೇಕು ಅಂತ ಅಲ್ಲೂ ಬಣ್ಣ ಹಚ್ಬೇಕು ಮುಖಕ್ಕೆ ಬಣ್ಣ ಹಚ್ಬೇಕು ತುಟಿಗೆ ಬಣ್ಣ ಹಚ್ಬೇಕು ಉಪ್ಪಿಗೆ ಬಣ್ಣ ಹಚ್ಬೇಕು ಉಪ್ಪಿಗೆ ಬಣ್ಣ ಹಚ್ಬೇಕು ಅಲ್ಲ ಇವತ್ತು ಪೋ ಹಾಕಿದವರು ನಾಳೆ ಮದ್ವೆ ಆದ್ಮೇಲೆ ತೊಂದ್ಕೊಡುದು ಕೂದ್ಲಿಕ್ಕೆ ಬಂಡ್ ಗಂಡು ಮಕ್ಕಳು ನೋಡಿದ್ ತಲೆ ಕುದಕ್ಕೆ ಬಣ್ಣ ಕೈ ಉದ್ರಿ ಬಣ್ಣ ಹಚ್ಚಬೇಕು ಕಾಲು ಉದ್ರಿಕ್ ಬಣ್ಣ ಹಚ್ಬೇಕು ಇಷ್ಟು ಹಚ್ಚಿದ್ರೆ ಮಾತ್ರ ಒಬ್ಬೊಬ್ರು ಚಂದ ಕಾಣ್ತಾರೆ ಆದ್ರೆ ಒಂದು ಆದ್ರೂ ನಮ್ಮ ಗಂಡು ಮಕ್ಕಳಿಗೆ ನಮ್ಗೆ ಮನೆಯಲ್ಲಿ ಕೂತು ಗೊಟ್ಟಿಗೆ ಸಂಸಾರ ಮಾಡ್ತಾ ಇದ್ದೇವು ಹೆಣತಿ ಒಟ್ಟಿಗೆ ಇದ್ದೇವೆ ಯಾಕೆ ಹೆಣ್ಣು ಮಕ್ಕಳು ಚಂದ ಗೊತ್ತಾಗ್ಬೇಕಾ ಬೆಳಿಗ್ಗೆ ಬೇಗ ಎದ್ದೋಗ್ರು ಮುಖಂಡರು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಹಾಗಲ್ಲ ಎಲ್ಲಿ ಬಣ್ಣ ಹಚ್ಚಬೇಕ ಇಷ್ಟು ಸಣ್ಣ ವಯಸ್ಸಿನಿಂದ ವಯಸ್ಸಾಗುವ ಮುದುಕವರೆಗೆ ನೋಡಿದ್ರು ಬಿಟ್ರು ಬಿಟ್ಟು ಚಂದ ದಡ್ಡ ತೆಗ್ದು ಚಂದ ಮೀಸೆ ಬಿಟ್ಟರು ಚಂದ ಮೀಸೆ ತೆಗೆದು ಚಂದ ತಲೆ ಕೂಡ ಬಿಟ್ಟರು ಚಂದ ತಲೆ ಕೂಡ ತೆಗೆದುರು ಚಂದ ಬಟ್ಟೆ ಹಾಕಿಟ್ರು ಚೆಂದ ಬಟ್ಟೆ ತೆಗೆದ್ರು ಮತ್ತು ಚಂದ ಯಾರು ಗಂಡು ಮಕ್ಕಳು ಎಲ್ಲಿ ಬಟ್ಟೆ ತೆಗೆದು ಚಂದ ಎಲ್ಲಿ ಹೆಣ್ಣಿಗೆ ಮೇಲೆ ಕೆಳಗೆ ಎರಡೂ ಕಡೆ ಬಟ್ಟೆ ಹಾಕಬೇಕು ಗಂಡು ಮಕ್ಕಳಿಗೆ ಆಗಲ್ಲ ಸ್ವಂಟದ ಮೇಲೆ ಬಟ್ಟೆ ಹಾಕದಿದ್ರೆ ದೇಹದ ತೋರಿಸ್ಕೊಂಡು ಹಿಂಗ್ ಮಾಡ್ಕೊಂಡು